ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Being Woman ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು Usha Santhosh. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಗ್ನೆಂಟ್ ಲೇಡೀಸ್ಗೆ ಮತ್ತೆ ಬಾಣಂತಿಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಹಾಗೇನೆ ಬಾಣಂತಿಯರಿಗೆ ಯೂಶಲ್ಗಿ ಕಾಡುವಂತಹ ಈ ಸ್ಟ್ರೆಚ್ ಮಾರ್ಕ್ಸ್ಗೆ ಮನೇಲೇ ಇರುವಂತಹ ಐಟಮ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಪರಿಹಾರ ಕಂಡ್ಕೋಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೇನೆ Stretch marks ಯಾಕೆ ಬರುತ್ತೆ, ಮತ್ತೆ ಈಗ ಪ್ರೆಗ್ನೆಂಟ್ ಆಗಿದ್ದಾಗ ನಮಗೆ Stretch marks ಇರೋಂಥ ಜಾಗದಲ್ಲಿ ತುಂಬಾ ಇಚ್ಚಿನೆಸ್ ಆಗ್ತಾ ಇರುತ್ತೆ, ಈ ತರ ಆದಾಗ ಏನ್ ಮಾಡಬೇಕು, ಹಾಗೇನೆ ಡೆಲಿವರಿ ಆದ್ಮೇಲೆ ತುಂಬಾ ಡಾರ್ಕ್ ಆಗಿರುತ್ತೆ Stretch marks ಎಲ್ಲ, ಇದನ್ನ ಅಪಿಯರೆನ್ಸ್ ನ ಯಾವ ರೀತಿ ಕಡಿಮೆ ಮಾಡ್ಬೋದು, ಅಂದ್ರೆ ಯಾವ ರೀತಿ ತಿಳಿಯಾಗಿಸ್ಬೋದು ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿ ಕೆಲವೊಂದು ಟಿಪ್ಸ್ ನ ಕೊಡ್ತೀನಿ. ನಾನು ಏನ್ ಫಾಲೋ ಮಾಡ್ತೀನಿ ಅದನ್ನ. ಮೊದಲನೇದಾಗಿ ಈ Stretch marks ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ನಾವು ಪ್ರೆಗ್ನೆಂಟ್ ಆಗಿದ್ದಾಗ ನಮ್ಮಲ್ಲಿ ಆಗುವಂತ ವೆಯ್ಟ್ಗೆ ನಾವು ತೂಕ ಜಾಸ್ತಿ ಆಗ್ತೀವಿ, ಹಾಗೇನೆ ಹೊಟ್ಟೆ ಭಾಗದಲ್ಲಿ ಒಂದು ಐದಾರು ತಿಂಗಳಾದ್ಮೇಲೆ ಮಗು ಬೆಳವಣಿಗೆ ಜಾಸ್ತಿ ಆಗ್ತಾ ಬರುತ್ತೆ, ಆ ಹೊಟ್ಟೆ ಎಕ್ಸ್ಪ್ಯಾಂಡ್ ಆಗ್ತಾ ಬರುತ್ತೆ. ಅವಾಗ ಏನಾಗತ್ತೆ, ನಮ್ದು ಚರ್ಮ ಇರುತ್ತಲ್ಲ, ಇದೊಂಥರ ಪ್ಲಾಸ್ಟಿಕ್ ತರ ಜಾಸ್ತಿ ಎಕ್ಸ್ಪ್ಯಾಂಡ್ ಆಗಿ ಅಲ್ಲಿ ಒಂದು ಕಲೆಗಳ ತರ ಬರೋದಕ್ಕೆ ಶುರು ಆಗುತ್ತೆ. ಅದೇ Stretch marks ಅಂತ ಹೇಳ್ತಾರೆ. ಅಂದ್ರೆ ಸ್ಕಿನ್ ತುಂಬಾ ಎಕ್ಸ್ಪ್ಯಾಂಡ್ ಆಗತ್ತಲ್ಲ ಅಂತ, ಸ್ಟ್ರೆಚ್ ಆಗತ್ತಲ್ಲ ಅಂತ ಜಾಗದಲ್ಲಿ ಸ್ಟ್ರೆಚ್ ಮಾರ್ಕ್ಗಳು ಉಳ್ಕೊಂಡ್ಬಿಡುತ್ತೆ. ಯೂಶುವಲ್ ಆಗಿ ಐದಾರು ತಿಂಗಳು ಮೇಲ್ಪಟ್ಟು ನೀವು ಅದನ್ನ ನೋಟಿಸ್ ಮಾಡ್ಬೋದು. ಈ Stretch marks ಹೇಗೆ ಅಂತ ಹೇಳಿದ್ರೆ ಒಂಥರ ಕಲೆಗಳ ತರ ಆಗ್ಬಿಡುತ್ತೆ. ಮತ್ತೆ ಯಾವುದೇ ಕಾರಣಕ್ಕೂ Stretch marks ನ ನೀವು ಕಂಪ್ಲೀಟ್ ಆಗಿ ಹೋಗ್ಸೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೇನಾದ್ರೂ ಈ ಲೇಸರ್ ಟ್ರೀಟ್ಮೆಂಟ್ ಅಂತೆಲ್ಲ ಕೆಲವು ಕಡೆ ಇರುತ್ತೆ, ಅದನ್ನ ನೀವು ಮಾಡಿಸ್ಕೋಬಹುದು, ತುಂಬಾ ಕಾಸ್ಟ್ಲಿ ಕೂಡ ಇರುತ್ತೆ. ಬಟ್ ಇದನ್ನ ಮನೇಲಿರೋ ಕೆಲವು ಐಟಮ್ಸ್ ನ ಯೂಸ್ ಮಾಡ್ಕೊಂಡು ಅದು ಕಾಣೋ ಅಂದ್ರೆ ತಿಳಿ ಆಗಿಸ್ಬೋದು Stretch marks ನ. ಕೆಲವರಲ್ಲಿ ತುಂಬಾ ಡಾರ್ಕ್ ಆಗಿರುತ್ತೆ, ಪರ್ಪಲ್ ಡಾರ್ಕ್ ಪರ್ಪಲ್ ಇರುತ್ತೆ ಅಥವಾ ಬ್ರೌನ್ ಕಲರ್ ಇರುತ್ತೆ, ಕೆಲವರು ಪಿಂಕ್ ಕಲರ್ ಇರುತ್ತೆ, ಕೆಲವ್ರಿಗೆ ಕಡಿಮೆನೇ ಇರುತ್ತೆ, ಕೆಲವ್ರಿಗೆ ಜಾಸ್ತಿ ಕಾಣಿಸ್ತಾ ಇರುತ್ತೆ. ಎಲ್ಲಿ ಭುಜದ ಭಾಗದಲ್ಲೆಲ್ಲ ಇರುತ್ತೆ, ಮತ್ತೆ ಎದೆಗಳ ಮೇಲೆಲ್ಲ Stretch marks ಇರುತ್ತೆ, ಹಾಗೇನೆ ತೊಡೆ ಭಾಗದಲ್ಲಿ ಇರುತ್ತೆ, ಅದ್ರ ಜೊತೆಗೆ ಹೊಟ್ಟೆ ಭಾಗದಲ್ಲಿ ಜಾಸ್ತಿ, ಹೊಟ್ಟೆ ಜಾಸ್ತಿ ಎಕ್ಸ್ಪ್ಯಾಂಡ್ ಮುಂದೆ ಬರುತ್ತಲ್ವಾ ಮಗು ಬೆಳೀತಾ ಬೆಳೀತಾ, ಆ ಜಾಗದಲ್ಲೆಲ್ಲ Stretch marks ಗಳು ಜಾಸ್ತಿ ನೋಟಿಸ್ ಆಗ್ತಾ ಇರುತ್ತೆ. ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಫಸ್ಟ್ ಪ್ರೆಗ್ನೆಂಟ್ ಆಗಿದ್ದ ಪ್ರೆಗ್ನೆಂಟ್ ಲೇಡೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ಈ ತರ Stretch marks ಬರ್ತಾ ಇದೆ, ಹಾಗೇನೆ ತುಂಬಾ ಇಚ್ಚಿ ಇಚ್ಚಿ ಅಂದ್ರೆ ಕೆರ್ತಾ ಕೆರ್ತಾ ಆಗ್ತಾ ಇರುತ್ತೆ, ಕೆಲವರಲ್ಲಿ ಹೊಟ್ಟೆ ಭಾಗದಲ್ಲೆಲ್ಲ ಈ ರೀತಿ ತುಂಬಾನೇ ಆಗ್ತಾ ಇರುತ್ತೆ, ನವೆ ನವೆ ಆಗ್ತಾ ಇರುತ್ತೆ, ಕಿರ್ಕೋಬೇಕು ಅಂತ ಎಲ್ಲ ಅನ್ನಿಸ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಈ ತರ ಇಚ್ಚಿನೆಸ್ ಇದ್ದಾಗ ದಯವಿಟ್ಟು ಕೆರ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ತರ ಕೆರ್ಕೊಂಡ್ರಿ ನೀವು ಜೋರಾಗಿ ಅಂತ ಹೇಳಿದ್ರೆ ಆ ಕಲೆಗಳು ಹಾಗೇನೆ ಉಳ್ಕೊಂಡ್ಬಿಡುತ್ತೆ ನಿಮ್ಗೆ ಪರ್ಮನೆಂಟ್ ಆಗಿ. ಅದ್ರ ಬದಲು ನೀವು ಏನಾದ್ರೂ ಮಾಯಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀರಾ, ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನೀವು ಆದಷ್ಟು ದಿನಕ್ಕೆ ಒಂದ್ ಎರಡು ಮೂರು ಸಲ ಈ ಹೊಟ್ಟೆ ಭಾಗದಲ್ಲಿ ನಿಮ್ಗೆ ಎಲ್ಲೆಲ್ಲಿ Stretch marks ಕಾಣೋದಕ್ಕೆ ಶುರುವಾಗಿರುತ್ತೋ ಅಂತ ಕಡೆ ಆ ಮಾಯಶ್ಚರೈಸರ್ನ ಚೆನ್ನಾಗಿ ಒಂದ್ ಎರಡು ಮೂರ್ ಸಲ ಹಚ್ಚಿ ಒಂಥರ ಮಸಾಜ್ ಮಾಡ್ಕೋತಾ ಬನ್ನಿ. ಇದರಿಂದ ನಿಮ್ಗೆ ಇಚ್ಚಿನೆಸ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಹಾಗೇನೆ ಮುಂದೆ ಡೆಲಿವರಿ ಆದ್ಮೇಲೆ Stretch marks ಅಪಿಯರೆನ್ಸ್ ಏನಿರುತ್ತಲ್ಲ ಅಷ್ಟೊಂದಾಗಿ ನಿಮ್ಗೆ ನೋಟಿಸ್ ಆಗಲ್ಲ, ಸ್ವಲ್ಪ ಕಡಿಮೆ ರೆಡ್ಯೂಸ್ ಆಗೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಇನ್ನೊಂದು ಬೆಸ್ಟ್ ಆಪ್ಷನ್ ಏನು ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ, ಕೋಕೋನಟ್ ಆಯಿಲ್. ಇದು ಕೂಡ ಇದೇನಂದ್ರೆ ಚರ್ಮದೊಳಗೆ ತುಂಬಾನೇ ಈಸಿಯಾಗಿ ಇಳಿದ್ಬಿಡತ್ತೆ.
ಏನ್ ಮಾಡಿ ಅಂತ ಹೇಳಿದ್ರೆ, ನಿಮ್ಗೆ ಇಚ್ಚಿನೆಸ್ ಆದಾಗ ಮತ್ತೆ Stretch marks ಎಲ್ಲೆಲ್ಲಿ ನಿಮ್ಗೆ ಕಾಣ್ತಾ ಇದೆಯೋ ಅಂತ ಜಾಗದಲ್ಲಿ ಈ ಕೊಬ್ಬರಿ ಎಣ್ಣೆನ ದಿನಕ್ಕೊಂದು ಸಲ ಮಲ್ಗೋ ಟೈಮಲ್ಲಿ ಅಥವಾ ನಿಮ್ಗೆ ಯಾವಾಗಾದ್ರೂ ಕಡ್ತಾ ಇದ್ದಲ್ಲಿ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಳೋದ್ರಿಂದ ಇದರಿಂದ ನಿಮ್ಗೆ ಇಚ್ಚಿನೆಸ್ ಕಡಿಮೆ ಆಗುತ್ತೆ. ಹಾಗೇನೆ ಇನ್ನೊಂದು ನೆಕ್ಸ್ಟ್ ನಿಮ್ಗೆ ಜಾಸ್ತಿ Stretch marks ಕಾಣಿಸೋದನ್ನ ಕೂಡ ಕಡಿಮೆ ಮಾಡುತ್ತೆ ಇದು. ಮತ್ತೆ ಡೆಲಿವರಿ ಆದ್ ಆದ್ಮೇಲೆ ನಮ್ಗೆ ಯೂಶಲಿ ಹೇಗಿರುತ್ತೆ ಅಂದ್ರೆ, ನಮ್ಗೆ ಡೆಲಿವರಿ ಆಗೋವರೆಗೂ ನಾವು ಈ Stretch marks ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಆದ್ರೆ ಡೆಲಿವರಿ ಆದ್ಮೇಲಂತೂ ಅದು ತುಂಬಾನೇ ನಮ್ಗೆ ಒರಿ ತರ ಆಗ್ಬಿಡುತ್ತೆ. ಕಡಿಮೆ ಇದ್ರೆ ಪರವಾಗಿಲ್ಲ, ಆದ್ರೆ ಕೆಲವರಲ್ಲಿ ಜಾಸ್ತಿ ದೊಡ್ಡ ದೊಡ್ಡದಾಗೆಲ್ಲ ತುಂಬಾ ಡಾರ್ಕ್ ಆಗೆಲ್ಲ ಕಾಣ್ತಾ ಇರತ್ತೆ. ನಾವೀಗ ಈಗ ಸ್ಯಾರಿ ಉಟ್ಕೊಂಡ್ವಿ ಅಂತ ಹೇಳಿದ್ರೆ ಅಂತ ಟೈಮಲ್ಲೆಲ್ಲ ಜಾಸ್ತಿ ಕೆಲವ್ರಿಗೆ ನೋಟಿಸ್ ಆಗ್ತಾ ಇರತ್ತೆ. ನನ್ಗೂ ಕೂಡ Stretch marks ಜಾಸ್ತಿನೇ ಇತ್ತು. ಯಾಕಂತ ಹೇಳಿದ್ರೆ ಒಂದು ನನ್ ಹೈಟ್ ಕಡಿಮೆ ಇದ್ದೀನಿ, ಮತ್ತೆ ಇನ್ನೊಂದು ನನ್ನ ಮಗು ಬೆಳವಣಿಗೆ ಚೆನ್ನಾಗಾಗಿದ್ರಿಂದ ನಾನು ಹೊಟ್ಟೆ ಜಾಸ್ತಿನೇ ಬಂದಿತ್ತು. Stretch marks ಕೂಡ ತುಂಬಾನೇ ಡಾರ್ಕ್ ಆಗಿ ತುಂಬಾ ದೊಡ್ಡ ದೊಡ್ಡದಾಗಿತ್ತು. ಸೊ ನಾನೇನ್ ಯೂಸ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಕೊಬ್ಬರಿ ಎಣ್ಣೆ ರೆಗ್ಯುಲರ್ ಆಗಿ ನಾನು ಆಲ್ಮೋಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದು, ಸ್ಕಿನ್ಗೆಲ್ಲ ಅದೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು. ನೀವು ಈಗ ನೆಕ್ಸ್ಟ್ ಡೆಲಿವರಿ ಆಯ್ತು ಅಂತ ಹೇಳಿದ್ರೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಮೂರ್ನಾಲ್ಕು ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆನ ತಗೊಂಡು ಇದಕ್ಕೆ ಕಾಫಿ ಪುಡಿ ಕಾಫಿ ಪುಡಿನ ಹಾಕಿ, ಮತ್ತೆ ವಿಟಮಿನ್ ಇ ಕ್ಯಾಪ್ಸೂಲ್ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಇದನ್ನ ನೀವು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅಂದ್ರೆ ಒಂದ್ ಮೂರ್ನಾಲ್ಕು ಸ್ಪೂನ್ ಕೊಬ್ಬರಿ ಎಣ್ಣೆ, ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಕಾಫಿ ಪೌಡರ್ ಹಾಕಿ, ಅಥವಾ ಅದ್ರ ಬ ಕಾಫಿ ಪೌಡರ್ ಬದಲಿ ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ಮತ್ತೆ ವಿಟಮಿನ್ ಇ ಕ್ಯಾಪ್ಸೂಲ್ ಸಿಗುತ್ತೆ, ಅದು ಒಂದ್ ಹಾಕಿದ್ರೆ ಸಾಕು. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕೂಮ್ ಸಿಗುತ್ತೆ ಈ ತರ. ಇದ್ರಲ್ಲಿ ನೀವು ಎಲ್ಲೆಲ್ಲಿ ನಿಮ್ಗೆ Stretch marks ಇದೆಯೋ ಅಂತ ಜಾಗದಲ್ಲಿ ಅಪ್ಲೈ ಮಾಡ್ಕೊಂಡು ಈ ಕೂಂಬಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಜಾಸ್ತಿ ಲೈಟ್ ಆಗಿ ಕೂಡ ಒತ್ಬಾರ್ದು ಬಾಚಣಿಗೆಯಲ್ಲಿ, ಮತ್ತೆ ಜಾಸ್ತಿ ಪ್ರೆಷರ್ ಕೊಡಬಾರ್ದು. ಮೀಡಿಯಂ ಪ್ರೆಷರ್ ಕೊಟ್ಟು ಸರ್ಕ್ಯುಲರ್ ಮೋಷನ್ ನಲ್ಲಿ ನೀವು ಇದನ್ನ ಮಸಾಜ್ ಮಾಡ್ತಾ ಬರಬೇಕು. ನಿಮ್ಗೆ ಏನಾದ್ರೂ Stretch marks ಕಡಿಮೆ ಇತ್ತು ಅಂತ ಹೇಳಿದ್ರೆ ಒಂದು ತಿಂಗಳಿಗೆಲ್ಲ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಸ್ವಲ್ಪ ಡಾರ್ಕ್ ಆಗಿ ಗಾಢವಾಗಿತ್ತು ಅಂತ ಹೇಳಿದ್ರೆ ಒಂದ್ ಟೂ ಮಂತ್ಸ್ಗೆಲ್ಲ ನೀವು ರೆಗ್ಯುಲರ್ ಆಗಿ ಈ ತರ ಮಸಾಜ್ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಅಂತ ಹೇಳಿ. ಆದಷ್ಟು ಅದ್ರದ್ದು ಬಣ್ಣ ಕಡಿಮೆ ಆಗ್ತಾ ಬರುತ್ತೆ, ಮತ್ತೆ ತಿಳಿ ಆಗ್ತಾ ಬರುತ್ತೆ. Stretch marks ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದ್ರ ಕಲರ್ ಫೇಡ್ ಆಗ್ತಾ ಬರುತ್ತೆ. ಹಾಗೇನೆ ಕೊನೆಯದಾಗಿ ಅದೊಂಥರ ವೈಟ್ ಕಲರ್ ಆ ತರ ಉಳ್ಕೋಬಿಡುತ್ತೆ. ಅದ್ರ ಮೇಲೆ ನಾವು Stretch marks ನ ಕಡಿಮೆ ಮಾಡ್ಕೊಳ್ಳೋದಕ್ಕಾಗಲ್ಲ, ಏನಿದ್ರು ಅದು ಕಾಣೋ ರೀತಿನ ನಾವು ಸ್ವಲ್ಪ ಕಡಿಮೆ ಮಾಡ್ಕೋಬಹುದು. ಈ ರೀತಿ ಮಾಡ್ಕೊಳ್ಳಿ. ಏನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಲ್ಲ, ಇದು ಸ್ಕಿನ್ ಒಳಗೆ ತುಂಬಾ ಬೇಗನೆ ಇಳಿಯುತ್ತೆ. ಮತ್ತೆ ಈಗ ನಾವು ಸಕ್ಕರೆ ಅಥವಾ ಕಾಫಿ ಪೌಡರ್ ಏನ್ ಯೂಸ್ ಮಾಡ್ತೀವಲ್ಲ, ನಿಮ್ಗೆ ಗೊತ್ತಿರುತ್ತೆ ನ್ಯಾಚುರಲ್ ಆಗಿ ಇದು ಡೆಡ್ ಸೆಲ್ಸ್ ನ ಸ್ಕಿನ್ ಸೆಲ್ಸ್ ನ ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ಇನ್ನೊಂದು ವಿಟಮಿನ್ ಕ್ಯಾಪ್ಸೂಲ್, ಅದು ಸ್ವಲ್ಪ ಗ್ಲೋ ಕೊಡುತ್ತೆ ಸ್ಕಿನ್ಗೆ. ಹಾಗೇನೆ ಈ ಮಾರ್ಕ್ಸ್ ಏನಿದೆ ಸ್ಕಾರು ಸ್ವಲ್ಪ ಕಡಿಮೆ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನ ನೀವು ಟ್ರೈ ಮಾಡ್ಬೋದು. ಎರಡನೇದು ಅಂತ ಹೇಳಿದ್ರೆ ರೆಗ್ಯುಲರ್ ಆಗಿ ಮನೆಯಲ್ಲೆಲ್ಲ ಆಲೂಗೆಡ್ಡೆ ಇಟ್ಟೇ ಇಟ್ಟಿರ್ತೀರಾ. ಆಲೂಗೆಡ್ಡೆನ ಚೆನ್ನಾಗಿ ರುಬ್ಬಿಟ್ಟು ರುಬ್ಬಿ ಅದರಿಂದ ರಸ ಬರುತ್ತಲ್ವಾ, ರಸ ಏನಂತರ ಬ್ಲೀಚ್ ತರ ವರ್ಕ್ ಮಾಡುತ್ತೆ ಅದು. ನಿಮ್ಗೇನಾದ್ರೂ ಸ್ಟ್ರೆಚ್ ಸ್ಟ್ರೆಚ್ ಮಾರ್ಕ್ಸ್ಗೆ ಅಂತಲ್ಲ, ದೇಹದಲ್ಲಿ ಎಲ್ಲಾದ್ರೂ ನಿಮ್ಗೆ ಕಲೆಗಳಾಗಿತ್ತು ಅಂತ ಹೇಳಿದ್ರೆ, ಮುಖದಲ್ಲಿ ಗುಳ್ಳೆ ಕಲೆಗಳು ಆ ತರ ಆಗಿತ್ತು ಅಥವಾ ಕತ್ತು ಭಾಗದಲ್ಲಿ ಏನಾದ್ರೂ ಕಲೆಗಳು ಉಳ್ಕೊಂಡ್ ಉಳ್ಕೊಂಡಿತ್ತು ಅಂತ ಹೇಳಿದ್ರೆ ಇದನ್ನ ನೀವು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡೋದ್ರಿಂದ ನಿಮ್ಗೆ ಸ್ವಲ್ಪ ದಿನ ಆದ್ಮೇಲೆ ನಿಮ್ಗೆ ಅದು ರಿಸಲ್ಟ್ ಗೊತ್ತಾಗುತ್ತೆ ಹೇಗೆ ವರ್ಕ್ ಮಾಡುತ್ತೆ ಅಂತ. ಆಲೂಗೆಡ್ಡೆ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಈ ಆಲೂಗೆಡ್ಡೆ ರಸನ Stretch marks ಮೇಲೆ ಹಚ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟರು ನಡೆಯುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ನೀವು ವಾಶ್ ಮಾಡ್ಬೋದು. ಇದು ನನಗೆ ಚೆನ್ನಾಗಿ ವರ್ಕ್ ಆಯ್ತು ಹೇಳ್ಬೇಕಂದ್ರೆ. ನಂದು Stretch marks ಕಾಣೋದಕ್ಕಿಂತ ಇವಾಗ ಆಲ್ಮೋಸ್ಟ್ ಎಲ್ಲ ಲೈಟ್ ಆಗ್ಬಿಟ್ಟಿದೆ. ಸೊ ಇದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಟಿಪ್ಸ್ ತರ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಗರ್ಭಿಣಿಯರೇ ಆಗಿರ್ಲಿ ಅಥವಾ ಬಾಣಂತಿಯರೇ ಆಗಿರ್ಲಿ, ಆದಷ್ಟು ಇಲ್ಲಿ ತುಂಬಾನೇ ನಮ್ಮ ಈ ಜರ್ನಿಲಿ ನಮ್ ಸ್ಕಿನ್ ಮೇಲೆ ಕೆಲವ್ರಿಗಂತೂ ತುಂಬಾನೇ ಪ್ರಭಾವ ಬೀರಿರುತ್ತೆ. ಈ ಕತ್ತಿನ ಕೆಳಭಾಗ ಎಲ್ಲ ಕಪ್ಪಾಗಿರುತ್ತೆ, ಮತ್ತೆ ತುಂಬಾನೇ ಪಿಂಪಲ್ಸ್ ಆಗಿರುತ್ತೆ, ಸ್ಕಿನ್ ಒಂಥರ ಡಲ್ ಆಗಿ ಕಾಣೋದಕ್ಕೆಲ್ಲ ಶುರು ಮಾಡಿರುತ್ತೆ. ಆದಷ್ಟು ಏನ್ ಮಾಡಿ ಅಂತ ಹೇಳಿದ್ರೆ, ನೀರನ್ನ ಜಾಸ್ತಿ ಕುಡಿತಾ ಬನ್ನಿ. ನೀರ್ ಕುಡಿಯೋದ್ರಿಂದ ಏನಾಗುತ್ತೆ, ಸ್ಕಿನ್ನು ಹೈಡ್ರೇಟ್ ಆಗಿದ್ದಷ್ಟು ಸ್ಕಿನ್ನು ಗ್ಲೋ ಆಗುತ್ತೆ. ಮತ್ತೆ ನಿಮ್ಗೆ Stretch marks ಅಂತ ಏನು ಹೇಳ್ತೀವಿ ಇದೆಲ್ಲ ಆ ಕಡಿಮೆ ಮಾಡೋದಕ್ಕೆ ಕೂಡ ಇದು ನೀವು ಚೆನ್ನಾಗಿ ನೀರು ಕುಡಿಯೋದ್ರಿಂದ ಹೆಲ್ಪ್ ಆಗುತ್ತೆ. ನಾನು ಪ್ರತಿ ಸಲ ಆಲ್ಮೋಸ್ಟ್ ಎಲ್ಲ ವಿಡಿಯೋಲ್ಲೂ ಹೇಳಿರ್ತೀನಿ, ಬಾಣಂತಿಯರಿಗೆ ನೀರು ತುಂಬಾನೇ ಮುಖ್ಯ ಅಂತ ಹೇಳ್ಬಿಟ್ಟು. ಹಾಗೇನೆ ಪ್ರೆಗ್ನೆಂಟ್ ಲೇಡೀಸ್ ಕೂಡ ನೀವು ನೀರನ್ನ ಜಾಸ್ತಿ ಕುಡಿಯೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಜೊತೆಗೆ ಹಣ್ಣುಗಳು ಕೂಡ, ವಿಟಮಿನ್ ಸಿ ರಿಚ್ ಇರುವಂತ ಹಣ್ಣುಗಳು, ಸಿಟ್ರಸ್ ಫ್ರೂಟು ಇದನ್ನೆಲ್ಲ ಜಾಸ್ತಿ ತಿಂತಾ ಬಂದ್ರೆ ಕೂಡ ನಿಮ್ ಸ್ಕಿನ್ಗೆ ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ. ಮತ್ತೆ ಆ ಗ್ಲೋ, ಕೆಲವರಲ್ಲಿ ಪ್ರೆಗ್ನೆಂಟ್ ಆಗಿದ್ದಾಗ ಕೆಲವರಲ್ಲಿ ಸ್ಕಿನ್ ಗ್ಲೋ ಚೆನ್ನಾಗಾಗಿರುತ್ತೆ. ಇದೆಲ್ಲ ನಮ್ಮಲ್ಲಾಗೋ ಹಾರ್ಮೋನಲ್ ವೇರಿಯೇಷನ್ ಇಂದ ಕೆಲವ್ರಿಗೆ ಸ್ಕಿನ್ ತುಂಬಾನೇ ಡಲ್ ಆಗ್ಬಿಟ್ಟಿರತ್ತೆ. ಯಾಕಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ ಆಗ್ತಾ ಇರತ್ತೆ ಕೆಲವರಲ್ಲಿ, ಅಂತ ಟೈಮಲ್ಲಿ ತುಂಬಾನೇ ಗ್ಲೋ ಬಂದ್ಬಿಡುತ್ತೆ, ವೈಟ್ ವೈಟಿಗೆಲ್ಲ ಕಾಣ್ತಾರೆ. ಕೆಲವ್ರಿಗೆ ತುಂಬಾನೇ ಡಲ್ ಆಗ್ಬಿಡುತ್ತೆ, ತುಂಬಾನೇ ಮುಖದ ಮೇಲೆಲ್ಲ ಪಿಂಪಲ್ಸ್ಗಳು ಜಾಸ್ತಿ ಆಗೋಗ್ಬಿಡತ್ತೆ. ಸೊ ಈ ತರ ಎಲ್ಲ ಇದೆಲ್ಲ ಇದು ತಲೆ ಕೆಡಿಸ್ಕೊಳೋಂಥ ವಿಷಯ ಅಲ್ಲ, ಇದೆಲ್ಲ ಆಲ್ಮೋಸ್ಟ್ ಎಲ್ಲರಲ್ಲೂ ಆಗ್ತಾ ಇರತ್ತೆ. ಒನ್ಸ್ ನಿಮ್ಗೆ ಡೆಲಿವರಿ ಎಲ್ಲ ಆದ್ಮೇಲೆ ಅದು ಆಲ್ಮೋಸ್ಟ್ ಕಡಿಮೆ ಕೂಡ ಆಗೋಗ್ಬಿಡತ್ತೆ. ನಿಮ್ದು ಹಾರ್ಮೋನಲ್ ಏನು ವೇರಿಯೇಷನ್ಸ್ ಏನಿರುತ್ತೆ ಅದು ನಾರ್ಮಲ್ ಸ್ಟೇಜ್ಗೆ, ಪ್ರೀ ಪ್ರೆಗ್ನೆನ್ಸಿ ಸ್ಟೇಜ್ಗೆ ಬರ್ತಾ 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 ನೀವು ಕೂಡ ನಾರ್ಮಲ್ ಆಗ್ಬಿಡ್ತೀರಾ. ಇದಕ್ಕೇನು ತಲೆ ಕೆಡಿಸ್ಕೊಳೋಂಥ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಜಾಸ್ತಿ ನೀರನ್ನ ಕುಡಿತಾ ಬನ್ನಿ. ಮತ್ತೆ ನಿಮ್ಗೇನಾದ್ರೂ Stretch marks ಏನಾದ್ರೂ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಈ ರೀತಿ ನೀವು ಮಾಡ್ಕೋಬಹುದು. ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಈ ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ಆ ಜಾಗಕ್ಕೆ ಹೊಟ್ಟೆ ಭಾಗದಲ್ಲೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಅದು ತಿಳಿ ಹಾಕ್ಸತ್ತೆ Stretch marks ನ. ಹಾಗೇನೆ ಸ್ವಲ್ಪ ಗ್ಲೋ ಕೂಡ ಬರುತ್ತೆ ಸ್ಕಿನ್ನು. ಹೋಪ್ ಟ್ರೈ ಮಾಡಿ ನೋಡಿ, ನಿಮ್ಗೇನಾದರೂ ವರ್ಕ್ ಆಯಿತು ಇದು ಅಂತ ಹೇಳಿದ್ರೆ, ನಿಮಗೂ Stretch marks ಏನಾದರೂ ಕಡಿಮೆ ಆಯಿತು ಅಂತ ಹೇಳಿದ್ರೆ ಮಿಸ್ ಮಾಡ್ದೇನೆ ನನಗೊಂದು ಲೈಕ್ ಮಾಡಿ. ಹಾಗೇನೆ ಯಾರಾದರೂ ಬೇರೆಯವರು Stretch marks ಬಗ್ಗೆ ಎಲ್ಲ ವರಿ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಇದನ್ನ ಶೇರ್ ಮಾಡಿ. ಹಾಗೇನೆ ನಿಮ್ದು ಏನೇ ಸಲಹೆಗಳಿದ್ರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ನೀವು ನನಗೆ ತಿಳಿಸ್ಕೊಡಿ. Thank you.